ಸ್ನೇಹಿತರೆ, ಕಳೆದ 2 ದಿನಗಳ ಹಿಂದೆ ಸೋಷಿಯಲ್ ಮೀಡಿಯಾ ಸ್ಟಾರ್ ಎಂದೇ ಫೇಮಸ್ ಆಗಿದ್ದ ವರುಣ್ ಆರಾಧ್ಯ ಅವರ ಗೆಳೆಯ ತೇಜಸ್ ಅವರು ಮೃತಪಟ್ಟಿದ್ದಾರೆ. ಅದು ಅಪಘಾತದಲ್ಲಿ. ಆ ಅಪಘಾತದಿಂದ ತೇಜಸ್ ಅವರು ಯಾವ ರೀತಿ ಸಾವನ್ನಪ್ಪಿದ್ರು, ಅವರಿಗೆ ನಿಜಕ್ಕೂ ಏನಾಯ್ತು, ಎಲ್ಲಿಗೆ ಹೋಗಿ ಬರುತ್ತಿದ್ರು ಅಂತ ಕಣ್ಣೀರಿಟ್ಟು ಇದೀಗ ವರುಣ್ ಆರಾಧ್ಯ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ವಿಡಿಯೋವೊಂದನ್ನ ಹಂಚಿಕೊಂಡಿದ್ದಾರೆ. ಮತ್ತೆ ಹುಟ್ಟಿ ಬಾ ಗೆಳೆಯ, ನೀನು ಎಲ್ಲಿ ಹೋಗಿಲ್ಲ, ನಮ್ಮ ಹತ್ತಿರ ಇದ್ದೀಯಾ ಎಂದು ಕಣ್ಣೀರು ಹಾಕುತ್ತಾ ಇಡೀ ಕುಟುಂಬ ಅವರ ಬಗ್ಗೆ ಇದೀಗ ಸತ್ಯ ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ ನಿಜಕ್ಕೂ ತೇಜಸ್ ಅವರು ಮತ್ತು ಅವರ ತಮ್ಮ ಇಬ್ಬರು ಸೇರಿ ಎಲ್ಲಿಗೆ ಹೊರಟಿದ್ರು, ಯಾಕೆ ಈ ದುರಂತ ನಡೆದೋಯ್ತು, ಯಾಕೆ ಇವರು ಸ್ಪಾಟ್ ಅಲ್ಲೇ ಸತ್ತೋದ್ರು, ಏನಿದು ಸುದ್ದಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿಮಗೂ ಕೂಡ ಅವಸರವೇ ಅಪಘಾತಕ್ಕೆ ಕಾರಣ ಅಂತ ನೀವು ಕೂಡ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ತೇಜಸ್ ಅವರು ದೊಡ್ಡಬಳ್ಳಾಪುರದಿಂದ ಬೆಂಗಳೂರಿಗೆ ಬರುವ ಮಾರ್ಗದಲ್ಲಿ ಅಪಘಾತಕ್ಕೀಡಾಗಿ ಸಾವನ್ನಪ್ಪಿದ್ದಾರೆ. ಹೌದು, ಕಸಿನ್ ಆದಂತಹ ಆಕಾಶ್ ಅವರ ಜೊತೆಗೆ ತೇಜಸ್ ಅವರು ದೇವಸ್ಥಾನಕ್ಕೆ ಹೋಗಿ ಬರುವಾಗ ಈ ಘಟನೆ ಸಂಭವಿಸಿದೆಯಂತೆ. ಇದೀಗ ವರುಣ್ ಆರಾಧ್ಯ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ವಿಡಿಯೋ ಮಾಡಿ ಹಂಚಿಕೊಂಡಿದ್ದಾರೆ. ನನ್ನ ಗೆಳೆಯ ತೇಜಸ್ ಇಲ್ಲದೆ ನನಗೆ ಇರಲಾಗುತ್ತಿಲ್ಲ, ನಾನು ಪ್ರೀತಿಸಿದವರು ಯಾರೂ ನನ್ನ ಜೊತೆ ಇರುವುದಿಲ್ಲ, ಒಬ್ಬೊಬ್ಬರಾಗಿ ನನ್ನ ಬಿಟ್ಟು ಹೋಗುತ್ತಾರೆ, ನಾನು ಯಾರನ್ನೂ ಪ್ರೀತಿಸಬಾರದ ಅಂತ ಅನಿಸಿಬಿಟ್ಟಿದೆ ನನಗೆ ಅಂತ ವರುಣ್ ಆರಾಧ್ಯ ಅವರು ಕಣ್ಣೀರು ಹಾಕುತ್ತಾ ಹೇಳಿಕೊಂಡಿದ್ದಾರೆ. ಇನ್ನು ನಮ್ಮ ಮನೆಯಲ್ಲಂತೂ ಒಂದು ಸ್ಮಶಾನದ ವಾತಾವರಣ ಸೃಷ್ಟಿಯಾಗಿದೆ. ಇನ್ನು 24 ವರ್ಷಗಳ ಕಾಲ ಎತ್ತು ಹೊತ್ತು ಸಾಕಿದ ಅವರ ತಂದೆ ತಾಯಿಗೆ ಹೇಗಾಗಿರಬೇಡ ಎಂದು ವರುಣ್ ಆರಾಧ್ಯ ಕಣ್ಣೀರು ಹಾಕಿದ್ದಾರೆ. ಅಷ್ಟೇ ಅಲ್ಲ, ಅವರ ಅಮ್ಮ ಮತ್ತು ಅಕ್ಕ ಇಬ್ಬರೂ ಕೂಡ ಅವರನ್ನ ತುಂಬಾನೇ ಪ್ರೀತಿ ಮಾಡುತ್ತಿದ್ದರಂತೆ. ಇಬ್ಬರು ಕೂಡ ತಮ್ಮ ಮಗನಂತೆ ಅವರನ್ನ ಕಾಣುತ್ತಿದ್ದರೆ. ಅಂತಹ ಒಬ್ಬ ಮಗ ಈಗ ಇಲ್ಲ ಅನ್ನುವುದು ಎಲ್ಲರಿಗೂ ಕೂಡ ಬೇಸರ ತಂದಿದೆ. ವರುಣ್ ಆರಾಧ್ಯ ಅವರ ಮನೆಯಲ್ಲಿ ಇರುತ್ತಿದ್ದನಂತೆ ತೇಜಸ್, ಯಾವಾಗಲೂ ಅವರ ಜೊತೆನೇ ಇರುತ್ತಿದ್ದನಂತೆ. ಅವನಿಗೆ ಫ್ರೆಂಡ್ಸ್ ಅಂದ್ರೆ ಅಷ್ಟು ಇಷ್ಟ ಅಂತೆ. ಫ್ರೆಂಡ್ಸ್ ಇಲ್ಲದೆ ಜೀವವೇ ಇಲ್ಲ ಅನ್ನುತ್ತಿದ್ದಂತೆ, ಜೀವನವೇ ಇಲ್ಲ ಅನ್ನುತ್ತಿದ್ದಂತೆ ತೇಜಸ್. ಅಷ್ಟೊಂದು ಒಂದು ಫ್ರೆಂಡ್ಸ್ ಅಂದ್ರೆ ಅವನಿಗೆ ಇಷ್ಟವಂತೆ. ಅವನು ಯಾವಾಗ್ಲೂ ಮನೆಯಲ್ಲೇ ಇರುತ್ತಿರಲಿಲ್ಲವಂತೆ. ಬರೀ ಫ್ರೆಂಡ್ಸ್ ಫ್ಯಾಮಿಲಿ ಅಂತ ಬರೀ ಹೀಗೆ ಆಚೆನೇ ಇರುತ್ತಿದ್ದನಂತೆ. ಒಂದು ದಿನ ಅವನು ರಾತ್ರಿ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದಂತೆ. ಮನೆಗೆ ಬಂದ ಮೇಲೆ ಅವರ ತಮ್ಮ ಬಾ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿದ್ನಂತೆ. ಅವರಿಬ್ಬರು ಸೇರಿ ದೇವಸ್ಥಾನಕ್ಕೆ ಹೋಗಿದ್ರಂತೆ ದೊಡ್ಡಬಳ್ಳಾಪುರದ ಹತ್ತಿರ. ವಾಪಸ್ ಬರುವಾಗ ಸ್ಪೀಡ್ ಅಲ್ಲಿ ಬರ್ತಾ ಇದ್ನಂತೆ. ಸೊ ಈ ಸ್ಪೀಡ್ ಯಾರೂ ಕೂಡ ಸ್ಪೀಡ್ ಆಗಿ ಡ್ರೈವ್ ಮಾಡಬೇಡಿ. ಸ್ಪೀಡ್ ಆಗಿ ಬರುವಾಗ ಲಾರಿ ಓವರ್ಟೇಕ್ ಮಾಡಕ್ ಹೋಗಿ ಸ್ಪಾಟ್ ಅಲ್ಲೇ ಡೆತ್ ಆಗಿದ್ದಾನೆ ತೇಜಸ್. ಯಾರು ಕೂಡ ನಾನು ಶೋಕಿ ತೋರಿಸ್ಬೇಕು, ಆ ರೀತಿ ಮಾಡ್ಬೇಕು, ಈ ರೀತಿ ಮಾಡ್ಬೇಕು, ಎಲ್ರನ್ನೂ ಮೆಚ್ಚಿಸ್ಬೇಕು ಅನ್ನೋ ಕಾರಣಕ್ಕೆ ಗಾಡಿಯನ್ನ ಓಡಿಸ್ಬೇಡಿ. ಯಾರು ಕೂಡ ಓವರ್ಟೇಕ್ ಅನ್ನ ಮಾಡಬೇಡಿ. ಇವತ್ತು ತೇಜಸ್ ಮಾಡಿರುವುದು ಅದೇ ಮಿಸ್ಟೇಕ್.
ಒಂದು ಲಾರಿಯನ್ನ ಓವರ್ಟೇಕ್ ಮಾಡಕ್ಕೋಗಿ ಈ ರೀತಿ ದುರಂತಕ್ಕೆ ಈಡಾಗಿದ್ದಾರೆ ಅಂತ ಸ್ವತಃ ವರುಣ್ ಆರಾಧ್ಯ ಗೆಳೆಯ ಹೇಳಿದ್ದಾರೆ ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ, ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ. ಸೊ ಹಾಗೇನೆ ವರುಣ್ ಆರಾಧ್ಯ ಅವರು ಎಲ್ಲೆಲ್ಲಿ ತೇಜಸ್ ಓಡಾಡಿದ್ರು, ಅವರು ಏನೇನ್ ಮಾಡಿದ್ರು 2-3 ದಿನಗಳ ಹಿಂದೆ, ಹಾಗೇನೆ ಪಲಾವ್ ಮಾಡಿ ಎಲ್ಲರಿಗೂ ಕೂಡ ಹಾಕಿದ್ರಂತೆ. 3 ದಿನಗಳ ಕಾಲ ತುಂಬಾನೇ ಖುಷಿಯಿಂದ ಇದ್ನಂತೆ. ಅವನಿಗೆ ಎಲ್ರಿಗೂ ಕೂಡ ಖುಷಿಯಿಂದ ಇಡೋದಂದ್ರೆ ಅಷ್ಟು ಇಷ್ಟ ಅಂತ ಹೇಳಿ ಕಣ್ಣೀರ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಅವರ ಸ್ಕೂಲ್ ನೆನಪು ಕೂಡ ಮಾಡ್ಕೊಂಡಿದ್ದಾರೆ. ನನ್ನ ಸ್ಕೂಲ್ ಜೊತೆ ಅವನು 3ನೇ ಕ್ಲಾಸಿಂದ ನನ್ನ ಫ್ರೆಂಡ್, ಯಾವಾಗ್ಲೂ ಜೊತೆಯಲ್ಲೇ ಇರ್ತಿದ್ದ. ವರುಣ್ ವರುಣ್ ಅಂತ ಹೇಳ್ತಿದ್ದ. ನಾನು ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ನನ್ನ ಗೆಳೆಯನೇ ಕಾರಣ ಅಂತ ವರುಣ್ ಆರಾಧ್ಯ ಕಣ್ಣೀರ್ ಹಾಕಿದ್ದಾರೆ. ನಾನು ಬೇಡ ಅಂತ ಕೂತ್ರು ಕೂಡ ಅವನೇ ಬಾರೋ ವಿಡಿಯೋ ಮಾಡೋಣ ಅಂತ ಹೇಳಿ, ನನ್ನ ಹತ್ತಿರ ಮೊಬೈಲ್ ಇರಲಿಲ್ಲ, ಅವನ ಹತ್ತಿರ ಮೊಬೈಲ್ ಇತ್ತು. ಅವನ ಮೊಬೈಲಿಂದನೇ ನನಗೆ ವಿಡಿಯೋ ಮಾಡಿಸಿ ನನ್ನನ್ನು ಇಷ್ಟು ಎತ್ತರಕ್ಕೆ ಬೆಳೆದು ಬಿಟ್ಟು ಹೋದ, ತುಂಬಾನೇ ಬೇಜಾರಾಗ್ತಿದೆ ಅಂತ ಕಣ್ಣೀರು ಹಾಕಿದ್ದಾರೆ ವರುಣ್ ಆರಾಧ್ಯ ಅವರು. ಇನ್ನು ನಾನು ಎಲ್ಲೇ ಹೋದ್ರೂ ಅವ್ರನ್ನ ಮರಿತಾ ಇರ್ಲಿಲ್ಲ, ಎಲ್ಲೇ ಹೋದ್ರೂ ನನ್ನ ಹಿಂದೆನೇ ಇರ್ತಾ ಇದ್ದ. ಇತ್ತೀಚೆಗಷ್ಟೇ ಪ್ರವಾಸಕ್ಕೆ ಹೋಗಿದ್ವಿ, ಹಾಗೆ ದುಬೈ ಟ್ರಿಪ್ ಹೋಗಿದ್ವಿ, ಮೈಸೂರಿಗೆ ಹೋಗಿದ್ವಿ. ಅವನ ಜೊತೆ ಇರುವಂತ ನೆನಪುಗಳು ನನ್ನನ್ನ ದಿನದಿಂದ ದಿನಕ್ಕೆ ಕಾಡ್ತಾನೆ ಇವೆ. ಆಚೆ ಹೋಗಿ ಕೆಲಸ ಮಾಡಲು ನನಗಾಗ್ತಾ ಇಲ್ಲ, ಮನೆಯಲ್ಲೇ ಕುಳಿತು ಬಿಟ್ಟಿದ್ದೀವಿ. ಅವನ ಚಿಂತೆಯಲ್ಲೇ ಹತ್ತು ಹತ್ತು ಕಣ್ಣೀರು ಕೂಡ ಬತ್ತಿ ಹೋಗಿದೆ, ಅಷ್ಟೊಂದು ನೋವಾಗಿದೆ ಅಂತ ವರುಣ್ ಆರಾಧ್ಯ ಅವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಈ ಬಗ್ಗೆ ನೀವೇನಂತೀರಾ ಫ್ರೆಂಡ್ಸ್? ಇಷ್ಟು ದಿನ ಫ್ರೆಂಡ್ಸ್ ಆಗಿ ಇದ್ದ ಇಂತಹ ಒಂದು ಫ್ರೆಂಡ್ ಜೀವ ಹೋಗಿರುವುದಕ್ಕೆ ವರುಣ್ ಆರಾಧ್ಯ ಅವರ ಮನಸ್ಥಿತಿ ಹೇಗಾಗಿರಬೇಡ. ಅಷ್ಟೇ ಅಲ್ಲ, ತಂದೆ ತಾಯಿ ಕುಟುಂಬ ಎಲ್ಲ ನೊಂದು ಬಿಟ್ಟಿದ್ದಾರಂತೆ. ತಂದೆ ತಾಯಿ ಅಳಲು ನೋಡಲಾಗ್ತಿಲ್ವಂತೆ. ಹೆಣ್ಣು ಇಲ್ಲ ಗಂಡು ಇಲ್ಲ, ಇರೋದು ಒಬ್ಬನೇ ಮಗ, ಹೇಗೆ ಸಾಕಿರಬೇಡ. ಅವರ ತಾಯಿಗೆ ಮೊದಲು ಒಂದು ಗಂಡು ಮಗು ಹುಟ್ಟಿತಂತೆ, ಅದು ಕೂಡ ಸತ್ತೋಯ್ತಂತೆ. 2 ಹೆಣ್ಣು ಮಗು ಹುಟ್ಟಂತೆ, ಎರಡನೇದಾಗಿ ಅದು ಕೂಡ ಸತ್ತೋಯ್ತಂತೆ. ಮೂರುದು ಒಂದು ಗಂಡು ಮಗು ಹುಟ್ಟಂತೆ, ಅದು ಕೂಡ ಸತ್ತೋಯ್ತಂತೆ. ನಾಲ್ಕನೇದಾಗಿ ತೇಜಸ್ ಹುಟ್ಟಿದ್ರಂತೆ, ಅವರು ತುಂಬಾನೇ ಚೆನ್ನಾಗಿದ್ನಂತೆ. ಸೊ ಅವನನ್ನ ಮನೆಯಲ್ಲಿ ಎಲ್ಲರೂ ಕೂಡ ಅಷ್ಟೊಂದು ಇಷ್ಟಪಡ್ತಿದ್ರಂತೆ. ಅಷ್ಟೊಂದು ಚೆನ್ನಾಗಿದ್ದ ಜೀವ ಇವಾಗ ಇಲ್ಲ. ಅವ್ರು ಕಳ್ಕೊಂಡಿರೋ ಜೀವ ಎಷ್ಟು ನೊಂದ್ಕೊಂಡಿರ್ಬೋದು ಆ ತಾಯಿ ಅಲ್ವಾ? ಸೊ ನಿಮಗೂ ಕೂಡ ಇದರಿಂದ ಕರುಳು ಚುರುಕ್ ಅನ್ಸಿದ್ರೆ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಹಾಗೆ ಆ ಫ್ಯಾಮಿಲಿ ಎರಡು, ವರುಣ್ ಆರಾಧ್ಯ ಮತ್ತು ತೇಜಸ್ ಫ್ಯಾಮಿಲಿಗೆ ಆ ದೇವರು ಧೈರ್ಯ ತುಂಬಲಿ ಅಂತ ಕೇಳಿಕೊಂಡು ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ.